bjp ರಾಜ್ಯಾಧ್ಯಕ್ಷ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬರೆದಿದ್ದಂತಹ ಪತ್ರದ ಗುಟ್ಟು ಏನಿದೆ, ಆ ಗುಟ್ಟನ್ನ ರಟ್ಟು ಮಾಡಿದ ಸಿಎಂ ಸಿದ್ದರಾಮಯ್ಯ. ವಕ್ಫ್ ಆಸ್ತಿ ಕಬಳಿಕೆಗೆ ಅಂದ್ರೆ ಕಬಳಿಕೆ ಬಗ್ಗೆ ಮೌನವಾಗಿರಲು 150 ಕೋಟಿ ರೂಪಾಯಿ ಆಫರ್ ಅನ್ನ ಕೊಟ್ಟಿದ್ರ by vijayendra. BJP ರಾಜ್ಯಾಧ್ಯಕ್ಷ by vijayendra ವಿರುದ್ಧ ಕೇಳಿ ಬರ್ತಾ ಇರುವಂತಹ ಗಂಭೀರ ಆರೋಪ ಇದು. ಅನ್ವರ್ ಮಾಣಿಪ್ಪಾಡಿ ಪಿಎಂಗೆ ಪತ್ರವನ್ನ ಬರೆದಿದ್ದ ಗುಟ್ಟು ರಟ್ಟಾಗಿದೆ. ಹಿಂದಿನ bjp ಸರ್ಕಾರ ಇದ್ದಾಗ ಮಾಣಿಪ್ಪಾಡಿಗೆ ಬಿವೈವಿ ಆಫರ್ ಅನ್ನ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇದ್ದು, ಈಗ ಪ್ರಧಾನಿಗೆ ಬರೆದಿದ್ದ ಪತ್ರದ ಗುಟ್ಟನ್ನ ರಟ್ಟು ಮಾಡಿದ್ದಾರೆ ಸಿಎಂ. ಸದ್ಯಕ್ಕೆ ವಕ್ಫ್ ವಿವಾದ ರಾಜ್ಯ ರಾಜಕೀಯದಲ್ಲಿ ಎಷ್ಟು ಮಟ್ಟಿಗೆ ತಾರಕಕ್ಕೇರಿದೆ, ಇತ್ತ ಬೆಳಗಾವಿಯ ಅಧಿವೇಶನದಲ್ಲೂ ಕೂಡ ಯಾವ ರೀತಿ ಸದ್ದು ಮಾಡ್ತಾ ಇದೆ ಅಂತ ಗೊತ್ತಿರುವಂತಹ ವಿಚಾರ. bjp ಈ ಒಂದು ವಕ್ಫ್ ವಿಚಾರವನ್ನೇ ಪ್ರಬಲ ಅಸ್ತ್ರವನ್ನಾಗಿ ಉಪಯೋಗಿಸಿಕೊಂಡಿದೆ. ಆದರೆ ವಕ್ಫ್ ವಿಚಾರದಲ್ಲಿ bjp ಅಧಿಕಾರದಲ್ಲಿದ್ದಾಗ ಮಾಡಿದ್ದೇನು ಅನ್ನೋದರ ಕುರಿತಾಗಿ ಸಿಎಂ ಈಗ ಬಹಿರಂಗಪಡಿಸಿದ್ದಾರೆ. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ವಕ್ಫ್ ಆಸ್ತಿ ಕಬಳಿಕೆಯ ತನಿಖೆ ಶುರುವಾಯಿತು. ವರದಿ ಬಗ್ಗೆ ಮೌನ ವಹಿಸುವಂತೆ ಆಗ ಅನ್ವರ್ ಮಾಣಿಪ್ಪಾಡಿಗೆ ಆಫರ್ ಅನ್ನ ಕೊಟ್ಟರು by vijayendra. ಬರೋಬ್ಬರಿ 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ದ ಆರೋಪ ಈಗ by vijayendra ಮೇಲೆ ಕೇಳಿ ಬಂದಿರುವಂಥದ್ದು. ಅವರಿಗೆ ಗದರಿಸಿ ಮನೆಯಿಂದ ಓಡಿಸಿದ್ದೆ ಅಂತ ಮಾಣಿಪ್ಪಾಡಿ ಹೇಳಿದ್ರು. ಇನ್ನು ಘಟನೆ ಉಲ್ಲೇಖಿಸಿ ಮೋದಿ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಿಗೆ ಮತ್ತೆ ಬಿವೈವಿ ಪತ್ರವನ್ನ ಬರೀತಾರೆ. ಈ ಕುರಿತು ಮಾಧ್ಯಮದ ಮುಂದೆ ಅನ್ವರ್ ಮಾಣಿಪ್ಪಾಡಿ ಕೂಡ ಹೇಳಿಕೆಯನ್ನ ಹೇಳ್ಕೊಂಡಿದ್ರು. CBI ತನಿಖೆಗೆ ಆದೇಶಿಸಬೇಕು ಅಂತ ಸದ್ಯ ಸಿಎಂ ಸಿದ್ದರಾಮಯ್ಯನವರು ಆಗ್ರಹಿಸಿದ್ದಾರೆ. ಸದ್ಯ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ವಕ್ಫ್ ವಿವಾದವನ್ನ ಬಯಲಿಗೆಳೆದಿದ್ದೇ bjp ಅಧಿಕಾರದಲ್ಲಿದ್ದಾಗ, ನಾವಲ್ಲ ಅಂತ ಮೊದಲಿನಿಂದ ಕೂಡ ಹೇಳ್ಕೊಂಡೇ ಬರ್ತಿದ್ದಾರೆ ಪ್ರತಿಯೊಬ್ಬರು ಕೂಡ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ bjp ರಾಜ್ಯಾಧ್ಯಕ್ಷ by vijayendra ವಿರುದ್ಧ ಇಂಥದ್ದೊಂದು ಗಂಭೀರ ಆರೋಪ ಕೇಳಿ ಬಂದಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ರಾಜಪ್ಪ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. Rajappa, good morning. ಸದ್ಯ ಬೆಳಗಾವಿ ಅಧಿವೇಶನದಲ್ಲಿ ವಕ್ಫ್ ವಿವಾದ ಸದ್ದು ಮಾಡ್ತಾ ಇದೆ. ಇನ್ನೇನು ಸೋಮವಾರ ಅಂದ್ರೆ ನಾಳೆ ಇದಕ್ಕೆ ಸಿಎಂ ಉತ್ತರವನ್ನ ಕೊಡಬೇಕು. ಇಂತಹ ಸಂದರ್ಭದಲ್ಲಿ ಬಿವೈವಿ ಪ್ರಧಾನಿಗೆ ಬರೆದಿದ್ದ ಪತ್ರದ ಗುಟ್ಟನ್ನ ಸಿಎಂ ರಟ್ಟು ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಇದು 2018 ಆದಂತ 2013ರಿಂದ ಅಥವಾ ಹಿಂದಿನ bjp ಸರ್ಕಾರದ ಅವಧಿಯಾದಂತ ಒಂದು ಪ್ರಕರಣ. ಆ ಸಂದರ್ಭದಲ್ಲಿ ಅನ್ವರ್ ಮಾಣಿಪ್ಪಾಡಿ ಅವರು ಈ ಒಂದು ವಕ್ಫ್ ಬೋರ್ಡ್ ನ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವರು ಒಂದು ವರದಿಯನ್ನು ತಯಾರು ಮಾಡಿಕೊಂಡು ರಾಜ್ಯ ಸರ್ಕಾರ ಸಲ್ಲಿಕೆ ಮಾಡಿದ್ರು. ಆ ಒಂದು ಸಲ್ಲಿಕೆ ಮಾಡೋ ಸಂದರ್ಭದಲ್ಲಿ ತುಂಬಾ ಹಲವಾರು ಜನರ ಹೆಸರುಗಳನ್ನು ಉಲ್ಲೇಖ ಮಾಡಲಾಗಿತ್ತು ಮತ್ತು ಈ ವಕ್ಫ್ ಬೋರ್ಡ್ ಮೇಲೆ ವಕ್ಫ್ ಬೋರ್ಡ್ ಅವರ ಅಧ್ಯಕ್ಷರಾಗಿದ್ದಂತ ಅನ್ವರ್ ಮಾಣಿಪ್ಪಾಡಿ ಕೊಟ್ಟಂತ ವರದಿಯನ್ನ ರಾಜ್ಯ ಸರ್ಕಾರ ಅಂಗೀಕಾರ ಮಾಡಿಕೊಂಡು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅನ್ನೋದು ಅನ್ವರ್ ಮಾಣಿಪ್ಪಾಡಿ ಅವರ ಆಶೆ ಆಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಬಹುತೇಕ ನಾಯಕರುಗಳು, ಆಡಳಿತ ಪಕ್ಷದ bjp ಯಾವ ನಾಯಕರು ಸಹ ಈ ಒಂದು ವರದಿಯನ್ನ ಒಪ್ಪಿಕೊಂಡು ಅದ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಸಿದ್ಧರಿರಲಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ಅಂತಂದ್ರೆ ಈ ಒಂದು ವರದಿನಲ್ಲಿ ಬಹುತೇಕ ಕಾಂಗ್ರೆಸ್ ನಾಯಕರ ಹೆಸರಿತ್ತು ಅನ್ನೋದು ಒಂದು ಆರೋಪ ಇದ್ರೆ, ಆಡಳಿತ ಪಕ್ಷದ ಶಾಸಕರಾಗಿದ್ದಂತ ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮಗನಾದಂತ ಅಂದಿನ ಮುಖ್ಯಮಂತ್ರಿ ಆಗಿರುವಂತ ಯಡಿಯೂರಪ್ಪನವರ ಮಗನಾದಂತ vijayendra ಅವರು ಅನ್ವರ್ ಮಾಣಿಪ್ಪಾಡಿ ಅವರ ಮನೆಗೆ ತೆರಳಿ, ನೀವು ಯಾವುದೇ ಕಾರಣಕ್ಕೂ ಈ ವರದಿಯನ್ನ ನೀವು ಸರ್ಕಾರಕ್ಕೆ ಸಲ್ಲಿಸಬೇಡಿ ಮತ್ತು ಈ ಸರ್ಕಾರ ಈ ಒಂದು ವರದಿ ಮೇಲೆ ಆಕ್ಷನ್ ತೆಗೆದುಕೊಳ್ಳುವಂತೆ ಒತ್ತಾಯ ಮಾಡಬೇಡಿ ಅಂತ ಹೇಳ್ಬಿಟ್ಟು 150 ಕೋಟಿ ರೂಪಾಯಿನ ಆಫರ್ ಮಾಡಿದ್ರು ಅನ್ನೋದನ್ನ ಅನ್ವರ್ ಮಾಣಿಪ್ಪಾಡಿ ಅವರೇ ಪತ್ರಿಕಾಗೋಷ್ಠಿಯನ್ನು ಕರೆದು ಮತ್ತು ಈ ಒಂದು ಸಂಬಂಧಪಟ್ಟಂತೆ ದೂರನ್ನು ಸಹ ದಾಖಲಿಸಿದ್ರು. ಆ ಒಂದು ದೂರನ್ನ ದಾಖಲಿಸಿದ ನಂತರ ಈ ಒಂದು ಪ್ರಕರಣ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಸಹ ಪತ್ರವನ್ನು ಬರೆದು ಈ ರೀತಿ ಮಾಜಿ ಮುಖ್ಯಮಂತ್ರಿ ಮಗನಂತ vijayendra ಅವರು ಈ ರೀತಿ ನಮ್ಮ ಮನೆಗೆ ಬಂದು ಆಫರ್ನ ಕೊಡ್ತಾರೆ, 150 ಕೋಟಿ ಆಫರ್ ಕೊಡ್ತಿದ್ದಾರೆ, ಈ ಒಂದು ವರದಿನ ಕೈ ಬಿಡಿ ಅಂತ ಒತ್ತಾಯ ಹಾಕ್ತಿದ್ದಾರೆ, ಯಾಕೆ ಅನ್ನೋದನ್ನ ಅವರು ಪತ್ರದ ಮೂಲಕ ಪ್ರಧಾನಿಗೆ ತಿಳಿಸುವಂತ ಕೆಲಸವನ್ನು ಮಾಡೋದು. ಆ ಒಂದು ವಿಷಯವನ್ನ ಮುಂದಿಟ್ಕೊಂಡು ಈಗ ಕಾಂಗ್ರೆಸ್ ನಾಯಕರುಗಳು bjp ನಾಯಕರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ, ವಿಧಾನ ಮಂಡಲದಲ್ಲಿ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ವಕ್ಫ್ ವಿಚಾರದಲ್ಲಿ bjp ಸರ್ಕಾರ ಈ ಹಿಂದೆ ಹೆಚ್ಚು ನೋಟಿಸ್ ಕೊಟ್ಟಿದ್ರು ಸಹ ಈಗ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅನ್ನೋ ರೀತಿ ಬಿಂಬಿಸುವಂತ ಒಂದು ಕೆಲಸ ಏನ್ ಮಾಡ್ತೀರಿ ಅನ್ನೋದನ್ನ ಈಗ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಡುವಂತ ಪ್ರಯತ್ನ ಮಾಡ್ತಾರೆ. ಅದರ ಭಾಗವಾಗಿ ಈ ಒಂದು ವಿಷಯನ ಪ್ರಿಯಾಂಕ ಖರ್ಗೆ ಅವರು ಮೊನ್ನೆ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ರು. ನಿನ್ನೆ ಮುಖ್ಯಮಂತ್ರಿಗಳು ವಿಜಯೇಂದ್ರಗೆ ಆ ಒಂದು ಪ್ರಶ್ನೆಗಳನ್ನ ಕೇಳುವ ಮೂಲಕ vijayendra ನಿಮ್ಗೆ ಯಾವ ನೈತಿಕತೆ ಇದೆ ಈ ಒಂದು ಪ್ರಶ್ನೆಯನ್ನ ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ, ನಿಮ್ಮ ವಿರುದ್ಧ 150 ಕೋಟಿ ರೂಪಾಯಿ ಆರೋಪ ಬಂದಿತ್ತು ಅನ್ನೋದನ್ನ ಉಲ್ಲೇಖ ಮಾಡಿ ಅವರನ್ನ ಮುಜುಗರಕ್ಕೆ ಈಡು ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ನಾಳೆ ಮಧುಮಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಕಂದಾಯ ಸಚಿವರು ವಿಧಾನಮಂಡಲದ ಉಭಯ ಸದನಗಳಲ್ಲಿ, ವಿಶೇಷವಾಗಿ ವಿಧಾನಸಭೆಯಲ್ಲಿ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಚರ್ಚೆ ಮೇಲೆ ಉತ್ತರವನ್ನು ಕೊಡುವಂತ ಸಾಧ್ಯತೆ. ಆ ಸಂದರ್ಭದಲ್ಲಿ ಈ vijayendra ವಿಷಯವನ್ನು ಮುಂದಿಟ್ಕೊಂಡು bjp ನಾಯಕರಿಗೆ ಮುಖಭಂಗವನ್ನು ಉಂಟು ಮಾಡಬೇಕು ಅನ್ನೋ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಿನ್ನೆಯಿಂದ ಪೀಠಿಕೆ ಆರಂಭಿಸಿದ್ದಾರೆ. ಆ ಒಂದು ವಿಚಾರ ನಾಳೆ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗುವುದು ಮತ್ತು bjp ನಾಯಕರಿಗೆ ಇದು ಮುಖಭಂಗಕ್ಕೂ ಸಹ ಕಾರಣ ಆಗ್ಬೋದು. ಇನ್ನು ವಿಚಿತ್ರ ಅಂದ್ರೆ ಇದೇ ಒಂದು ಪತ್ರವನ್ನು ಆಧಾರವಾಗಿಟ್ಕೊಂಡು ಸರ್ಕಾರ ತನಿಖೆ ನಡೆಸಬೇಕು ಅನ್ನೋ ಒಂದು ರೆಫರೆನ್ಸ್ ಒಂದು ಡಿಸಿಷನ್ ಸಹ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಹೀಗಾಗಿ ತಾವು ತೋಡಿದ ಹಳ್ಳಕ್ಕೆ bjp ನಾಯಕರು ತಾವೇ ಬೀಳುವಂತ ಒಂದು ಪರಿಸ್ಥಿತಿಯನ್ನ ಕಾಂಗ್ರೆಸ್ ನಾಯಕರು ನಿರ್ಮಾಣ ಮಾಡುವ ಮೂಲಕ ರಾಜಕೀಯ ತಂತ್ರಕ್ಕೆ ಪ್ರತಿತಂತ್ರ ಅಂತ ಅನ್ನೋದನ್ನ ಈ ಒಂದು ಪ್ರಕರಣದಲ್ಲಿ ಅವರು ಸಾಬೀತು ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮಧುಮಾಲ.
Yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.